ನಮಸ್ಕಾರ ಆತ್ಮೀಯ ರೈತ ಬಾಂಧವರೇ, ಗಾಂಧಿ ಗ್ರಾಮೀಣ ಗುರುಕುಲ ಹೊಸರಿತ್ತಿ. ನಾವು ಮೀರಾ 86 ಕಬ್ಬನ್ನು ಏನು ಬ್ಯಾಕ್ ಇಯರ್ ನಾವು ಮಾಡಿದ್ವಿ. ಆ ಪ್ರಕಾರ ಕಬ್ಬನ್ನು ಇದನ್ನು ಒಂದು ಬಾರಿ ನಾನು ಎಣಿಸಿದ್ದೆ 60ನೇ ದಿವಸಕ್ಕೆ. ಇದು ಡಿಸೆಂಬರ್ 24ಕ್ಕೆ ಕಬ್ಬನ್ನು ನಾವು ಹಾರ್ವೆಸ್ಟಿಂಗ್ ಮಾಡಿರೋದು. ಈ ವರ್ಷ ಇದು ಎಕರೆಗೆ 50 ಟನ್ ಕಬ್ಬು ಇದ್ದಿರೋದನ್ನು ನಾವು ಸಾಕಷ್ಟು ನಿಮಗೆ ಅದನ್ನು ಯೂಟ್ಯೂಬ್ನಲ್ಲೂ ಪ್ರಸಾರ ಮಾಡಿದ್ದೀವಿ, ಫೇಸ್ಬುಕ್ನಲ್ಲೆಲ್ಲ ಬಂದಿದೆ, ನ್ಯೂಸ್ ಪೇಪರ್ನಲ್ಲೂ ಕೂಡ ಇದು ಬಂದಿರತಕ್ಕಂಥದ್ದು. ಈಗ ಸದ್ಯದ ಮಟ್ಟಿಗೆ ನಾನು 60 ದಿವಸದಿಂದ ಇದೇ ಗಡ್ಡೆಯನ್ನು ನಾನು ಎಣಿಸಿದ್ದೆ. ಒಂದು ಮಿನಿಮಮ್ 69 ಮರಿಗಳನ್ನು ನಾನು ಎಣಿಸಿರೋದು ನಿಮಗೆ ಫೇಸ್ಬುಕ್ನಲ್ಲಿ ಇದೆ. ಆದರೆ ಇವತ್ತು ನಾವೀಗ ಚಿಕ್ಕ ಚಿಕ್ಕ ಸಸಿಗಳನ್ನು ತೆಗೆದಿದ್ದೀವಿ. ಅಂದರೆ ನಿಮಗೆ ಕ್ಲಿಯರಾಗಿ ಕಾಣಲಿ ಅಂತೇಳಿ ಒಂದು 15 ಸಸಿಗಳನ್ನು ಇದರಲ್ಲಿ ನಾವು ತೆಗೆದಿದ್ದೀವಿ. ಆದರೂ ಕೂಡ ಇದರಲ್ಲಿ ಟೋಟಲ್ ಕಬ್ಬು 54 ಇದೆ. ನಿಮಗೇನು ಕಬ್ಬಿನ ಗಣ್ಣುಗಳಿದಾವು, ಒಟ್ಟು 54 ಕಬ್ಬಿನ ಗಣಗಳಿದಾವು. ಇದು ನಿಮಗೆ ಹೊಸರಿತ್ತಿಂದ 2 ಕಿಲೋಮೀಟರ್ ದೂರದಲ್ಲಿ ಪ್ಲಾಟ್ ಇದೆ. ಯಾರಾದರೂ ಕಬ್ಬಿನ ಆಸಕ್ತರು ನೀವೆಲ್ಲರೂ ಇಲ್ಲಿ ನೋಡ್ಬೋದು. ನಾವು ಡಿಸೆಂಬರ್ 24ರಿಂದನೇ ಇದಕ್ಕೆ ವಾಟರ್ ಮ್ಯಾನೇಜ್ಮೆಂಟನ್ನು ಒಂದು ತಿಂಗಳ ತಡೆದು ವಾಟರ್ ಮ್ಯಾನೇಜ್ಮೆಂಟನ್ನು ಸ್ಟಾರ್ಟ್ ಮಾಡಿದ್ದೀವಿ. ಅಲ್ಲಿಂದ 2 ಬಾರಿ ಇದಕ್ಕೆ ಆಲ್ರೆಡಿ ಗೊಬ್ಬರನ ಹಾಕಲಾಗಿದೆ. ಒಂದು ಬಾರಿ ಓರಿಕೇನನ್ನು ಮತ್ತು 10-26 ಗೊಬ್ಬರನ ಹಾಕಿದ್ವಿ. ಎರಡನೇ ಬಾರಿನೂ ಗೊಬ್ಬರ ಸೇಮ್ ಅಲ್ಲ, 10-26 ಅಲ್ಲ, ಎರಡನೇ ಬಾರಿನೂ 10-26 ಗೊಬ್ಬರ ಹಾಕಿದ್ವಿ. ಈಗ ಮೂರನೇ ಗೊಬ್ಬರ ಕೊಡಲಿಕ್ಕೆ ಅಂದರೆ ನಿನ್ನೆ ಮಳೆ ಆಗಿದೆ, ಅದಕ್ಕೆ ವಿಸಿಟಿಗೆ ಬಂದಿದ್ದೀವಿ. ಮೂರನೇ ಬಾರಿ ಈಗ ಗೊಬ್ಬರ 3 ಚೀಲ ಗೊಬ್ಬರ 3 ಲೀಟ್ರ್ ಓರಿಕೇನು ಇದಕ್ಕೆ ಬೀಳುತ್ತೆ. ಇದರ ಜೊತೆ ಜೊತೆಗೆ ಇಲ್ಲಿ ನಾವು ಒಂದು ಬಾರಿ ಇದಕ್ಕೆ WDCನ ಒಂದೊಂದೇ ಡ್ರಮ್ 10 ಎಕರೆ ನಡುವೆ ಒಂದು ಡ್ರಮ್ WDC, ಒಂದು ಡ್ರಮ್ ಗೋಕೃಪಾಮೃತ ಜಲ, ಒಂದು ಡ್ರಮ್ ಜೀವಾಮೃತ, ಒಂದು ಡ್ರಮ್ ದಶಗವ್ಯ, ಒಂದು ಡ್ರಮ್ ನಿಮಗೆ ಪೋಷಕಾಂಶ ದ್ರವ್ಯ, ಒಂದು ಡ್ರಮ್ ದಶಪರ್ಣಿ, ಇದನ್ನು ಇದರಲ್ಲಿ ನಾವು ಅಪ್ಲಿಕೇಶನ್ ಮಾಡಿದ್ವಿ. ಸರ್, ಸ್ಪ್ರೇ ಎರಡು ಸಲ ಆಗಿದೆ, ಎರಡು ಸಲ ಅಪ್ಲಿಕೇಶನ್.
ಎರಡು ಎರಡು
ಹಾಂ,
ಓರಿಕೆ ಎರಡು ಸಲ ಆಗಿದೆ, ಮೂರು ಸಲ ಆಗಿದೆ ಸರ್, ಮೂರು ಸಲ.
ಓರಿಕೇನ ಎರಡು ಸಲ, ಮೂರು ಸಲ ಓರಿಕೇನನ್ನು.
ಆಮೇಲೆ ಇದು ದಶಪರ್ಣಿ ದಶಗೆ ಎರಡು ಸಲ ಆಗಿದೆ.
ಜೀವಾಮೃತ. ಹಾಂ, ಇವು ದಶಗವ್ಯ ದಶಪರ್ಣಿಗಳನ್ನು ಒಂದೊಂದೇ ಡ್ರಮ್ನಂತೆ 2 ಬಾರಿ ನಾವು ಆಲ್ರೆಡಿ ಇದಕ್ಕೆ ಅಪ್ಲಿಕೇಶನ್ ಆಗಿದೆ. ಇನ್ನೂ ಇದಕ್ಕೆ ಅಪ್ಲಿಕೇಶನ್ ಆಗುತ್ತೆ. ಜೂನ್ನಲ್ಲಿ ಇವೆಲ್ಲ ನಾವು ರೌದಿಯನ್ನು ತೆಗೆದು ಈ ಕಬ್ಬನ್ನು, ಅಂದ್ರೆ ಈ ಬಾರಿ ಈ ಕಬ್ಬಿನ ನಿರೀಕ್ಷೆ 1000 ಟನ್ ಇದೆ. ಅಂದ್ರೆ ಹಿಂದಿನ ಬಾರಿ 501 ಟನ್ ಬಂದಿದೆ. ಈ ಬಾರಿ ಈ ಕಬ್ಬಿನ ನಿರೀಕ್ಷೆ, ಯಾಕಂದರೆ ನಾವು 501 ಟನ್ ಕಬ್ಬು ತೆಗೆದಾಗ ಒಂದು ಕಬ್ಬಿಗೆ ಎವರೇಜ್ನಲ್ಲಿ 6ರಿಂದ 9 ಗಳ, ನೀವು 10 ಗಳ ಹಿಡ್ದೇನೆ ಅಂತಲೂ ತಿಳ್ಕೊಳ್ಳೋಣ. 1.5 ವರ್ಷದ ಕಬ್ಬನ್ನು ಅಲ್ಲಿ ಕಡ್ದಿರೋದು. ಇಲ್ಲಿ ಒಂದೇ ವರ್ಷದ ಕಡ್ದನ್ನು ನಿಮಗೆ ಇವತ್ತೇ 54 ಕಬ್ಬಿನ ಗಳ ಇದೆ ಇದರಲ್ಲಿ. ಈ ಸಲ 1000 ಟನ್ ಕಬ್ಬಿನ ನಿರೀಕ್ಷೆನ ಇಟ್ಕೊಂಡು ಈ ಹಳೆ ಆಡಳಿತ ಮಂಡಳಿ ಆಗಿರ್ಬೋದು, ಹಳೆ ವಿದ್ಯಾರ್ಥಿಗಳಾಗಿರ್ಬೋದು, ಈಗಿನ ವಿದ್ಯಾರ್ಥಿಗಳಾಗಿರ್ಬೋದು, ಈಗಿನ ಆಡಳಿತ ಮಂಡಳಿ ಆಗಿರ್ಬೋದು, ಎಲ್ಲರೂ ಇದರಲ್ಲಿ ಸರ್ವರು ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ತನು ಮನ ಧನ ಎಲ್ಲ ಇಲ್ಲಿ ಕೆಲಸ ನಡೀತಾ ಇದೆ. ಸಾಧ್ಯ ಇದ್ದಷ್ಟು ನೀವು ಹಳೆ ವಿದ್ಯಾರ್ಥಿಗಳಾದವರು ಏನದಿರಿ, ನೀವು ಈ ಕಬ್ಬನ್ನು ಬಂದು ನೋಡ್ಕೊಂಡು ಹೋಗ್ರಿ. ಏನು ನಡೀತಾ ಇದೆ ಇಲ್ಲೆಲ್ಲ ಮಕ್ಕಳಿಗೆ ಇದೊಂದು ಎಜುಕೇಷನನ್ನು, ಅಂದ್ರೆ ಸಾವಯವದ ಬಗ್ಗೆನೂ ಈ ಮಾಹಿತಿಯನ್ನು ಮಾಡೋದ್ರ ಜೊತೆಗೆ ಅವರೇ ಎಲ್ಲ ಮಕ್ಕಳೇ ಈ ಕಬ್ಬನ್ನು ಹೊರಗಡೆ ಲಿಫ್ಟನ್ನು ಮಾಡಿದಾರೆ ಆ ಟೈಮ್ನಲ್ಲಿ. ಅಂಥದನ್ನೆಲ್ಲನೂ ಅಂದ್ರೆ ಮಕ್ಕಳಿಗೆ ಹತ್ತಿರದಿಂದ ಕೃಷಿಯನ್ನು ಕಲಿಸಲಾಗ್ತಾ ಇದೆ ಗಾಂಧಿ ಗ್ರಾಮೀಣ ಗುರುಕುಲದಲ್ಲಿ. ನೀವು ಎಲ್ಲರೂ ಈ ರೀತಿ ನಿಮ್ಮ ಕಬ್ಬಿನ ಅಭಿವೃದ್ಧಿನ ನೀವು ಇಲ್ಲಿ ಬಂದು, ಇದಕ್ಕಾಗಿ ನಾವು 3 ದಿವಸದ ಒಂದು ಕಾರ್ಯಕ್ರಮನೂ ನಾವು ಮಾಡ್ತಾ ಇದ್ದೀವಿ. ಅದನ್ನು ಈಗ ಸದ್ಯದರಲ್ಲಿ 2 ದಿವಸಕ್ಕೆ ಸೀಮಿತವಾಗಿಟ್ಟಿದ್ದೀವಿ. 2 ದಿವಸದ ಈ ಕಾರ್ಯಕ್ರಮದಲ್ಲಿ ನೀವು ಬಂದು ನೀವು ಇಲ್ಲೇ ಇದ್ದರೆ ನಿಮ್ಗೆ ಇಲ್ಲೆಲ್ಲ ಊಟದ ವ್ಯವಸ್ಥೆ ಎಲ್ಲನೂ ನಾವು ಮಾಡಿರ್ತೀವಿ. 2 ದಿವಸ ನೀವಿದ್ದು ಈ ಕಬ್ಬನ್ನು ಹೆಂಗೆ ಬೆಳಿಬೋದು ಅಥವಾ ಕಬ್ಬಿನ ಜೊತೆ ಜೊತೆಗೆ ಎಷ್ಟು ಬೆಳೆಗಳಿದಾವೆ, ನೀವು ಕರ್ನಾಟಕದಾದ್ಯಂತ ಇರ್ಬೋದು, 5 ರಾಜ್ಯದಲ್ಲಿ ಬೆಳೀತಕ್ಕಂಥ ಬೆಳೆಗಳು ಏನಿದಾವು ಎಲ್ಲ ಬೆಳೆಗಳ ಬಗ್ಗೆನೂ ಇಲ್ಲಿ ಮಾಹಿತಿ ಕೊಡಲಾಗ್ತೈತಿ. ಧನ್ಯವಾದಗಳು. ಎಲ್ಲ ಇಲ್ಲಿ ಶಂಬಣ್ಣ ಅಂತೇಳಿ, ಶಂಬಣ್ಣ ಅರಳಿ ಅಂತೇಳಿ, ನದಾಬ್ ಸರ್ ಅಂತೇಳಿ, ರಮೇಶ್ ಅಂತೇಳಿ, ಕಳಗೇರಿ ಸರ್ ಅಂತೇಳಿ, ಪ್ರಭು ಗೌರಿಮನಿ ಅಂತೇಳಿ, ಇವರೆಲ್ಲ ಆಡಳಿತ ಮಂಡಳಿ ಪ್ಲಸ್ ಸಿಬ್ಬಂದಿ ವರ್ಗದವರು ಇದ್ದಾರೆ. ಎಲ್ಲರೂ ಸೇರಿ ಈ ಕೆಲಸನ ನಾವು ಮಾಡ್ತಾ ಇದ್ದೀವಿ. ನಿಮ್ಮದು ಇದರಲ್ಲಿ ಸಹಯೋಗ ಇರಲಿ. ಇದನ್ನು ಹೆಚ್ಚೆಚ್ಚು ನಮ್ಮ ಏನು ಗ್ರಾಮೀಣ ಭಾಗ ಎಲ್ಲರೂ ಈ ವಿಡಿಯೋನ ನೋಡಿ ಈ ಪ್ರಕಾರ ಅವರು ಕಬ್ಬನ್ನು ಬೆಳ್ಕೊಳ್ಳಿ. ರೈತರಿಗೆ ಇದೊಂದು ಮಾರ್ಗದರ್ಶನನೂ ಹೌದು. ಈ ಮಾರ್ಗದರ್ಶನ ತಾವೆಲ್ಲರೂ ಪಡ್ಕೊಂತೀರಿ ಅಂತ ಹೇಳ್ತಾ ಇದ್ದೀನಿ. ನಮಸ್ಕಾರ.